ಲೈಫ್ನಲ್ಲಿ ನಾನು ದೊಡ್ಡ ನರಕ ನೋಡಿ ಬಂದವಳು. ಬಿಗ್ ಬಾಸ್ ಮನೆಯ ಆಟ ಶುರುವಾಗಿ 3 ದಿನಕ್ಕೆ ಬೆಂಕಿ ಹೊತ್ತುಕೊಂಡಿದೆ. ಪ್ರೇಕ್ಷಕರ ಗಮನ ಸೆಳೆಯೋಕೆ ಅಂತಲೇ ಸ್ಪರ್ಧಿಗಳು ನಾನಾ ತಂತ್ರಗಳನ್ನ ಹೆಣಿತಾ ಇದ್ದಾರೆ. ಒಟ್ನಲ್ಲಿ ಅದೇನೇ ಆಗ್ಲಿ, ನಾವು ಜನರ ಕಣ್ಣಿಗೆ ಬೀಳ್ಬೇಕು ಅಂತ ಸ್ಪರ್ಧಿಗಳು ಸರ್ಕಸ್ ಮಾಡ್ತಿದ್ದಾರೆ. ಹೀಗಿರುವಾಗ ಚೈತ್ರ ಮತ್ತು ಉಗ್ರಂ ಮಂಜು ನಡುವೆ ವಾಕ್ ಸಮರ ನಡೆದಿದೆ. ಇದು ಕೂಡ ಹೈಲೈಟ್ ಆಗಿದೆ. ಉಗ್ರಂ ಮಂಜು ಮಾತಿಗೆ ಚೈತ್ರ ತಿರುಗೇಟು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಈ ದಿನ ಹೊಸದೊಂದು ಟಾಸ್ಕ್ ನೀಡಿದ್ರು. ನರಕವಾಸಿಗಳು ಯಾರು ಸ್ವರ್ಗಕ್ಕೆ ಬರೋಕೆ ಅರ್ಹರಲ್ಲ, ಯಾಕೆ ಬರಬಾರ್ದು ಅಂತ ಸೂಕ್ತ ಕಾರಣವನ್ನ ತಿಳಿಸೋಕೆ ಹೇಳಿದ್ರು. ಆಗ ಉಗ್ರಂ ಮಂಜು ಅವರು chaitra kundapura ಮತ್ತು ರಂಜಿತ್ ಕುಮಾರ್ ಹೆಸರನ್ನ ಉಲ್ಲೇಖಿಸಿದ್ದಾರೆ. ಚೈತ್ರ ತುಂಬಾ ಮಾತನಾಡ್ತಾರೆ, ನರಕದಲ್ಲಿರುವವರಿಗೆ ನರಕ ತೋರಿಸ್ತಿದ್ದಾರೆ, ಹಾಗಾಗಿ ಸ್ವರ್ಗಕ್ಕೆ ಬಂದು ಅಲ್ಲಿರುವವರಿಗೆ ನರಕ ತೋರಿಸೋದು ಬೇಡ ಮತ್ತು ಅವರಿಗೆ ನಾನೇ ಎನ್ನುವ ಅಹಂ ತುಂಬಾನೇ ಇದೆ, ಅದು ಆಟದಲ್ಲಿ ವರ್ಕ್ ಆಗಲ್ಲ ಅಂತ ವಾದ ಮಂಡಿಸಿದ್ರು. ಜೊತೆಗೆ ನಾನು ಈ ಮನೆಯ ಟಾಯ್ಲೆಟ್ ಕ್ಲೀನ್ ಮಾಡಬೇಕಾ ಎಂದ ರಂಜಿತ್ ನಡವಳಿಕೆಯ ಬಗ್ಗೆಯೂ ಮಾತನಾಡಿದ್ರು ಉಗ್ರಂ ಮಂಜು. ಅದನ್ನು ಕೇಳಿದ ಚೈತ್ರ ಕೂಡ ಸಮಜಾಯಿಷಿ ಕೊಡೋಕೆ ಶುರು ಹಚ್ಕೊಂಡಿದ್ದಾರೆ. ನಾನೇ ಅನ್ನೋ ಪರಿಸ್ಥಿತಿ ಯಾರಿಗೆ ತಾನೇ ಇರಲ್ಲ ಹೇಳಿ, ಎಲ್ಲರಿಗೂ ನಾನು ಹೀರೋಯಿನ್, ನಟ, ಉದ್ಯಮಿ ಅನ್ನೋದು ಇದ್ದೇ ಇರುತ್ತದೆ ಎಂದಿದ್ದಾರೆ. ಸ್ವಾಮಿ, ಬಿಗ್ ಬಾಸ್ ನಲ್ಲಿರುವ ನರಕದ ಮನೆಗಿಂತ ದೊಡ್ಡ ನರಕ ನೋಡಿ ಬಂದವಳು ನಾನು, ಅದನ್ನ ಕಂಪೇರ್ ಮಾಡಿದ್ರೆ ಇದು ಏನೂ ಅಲ್ಲ ಎಂದಿದ್ದಾರೆ. ಇತರೆ ಸ್ಪರ್ಧಿಗಳು ಅವರಾಗೆ ಬಂದ್ರೆ ನಾನು ಮಾತನಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ ಎಂದು ಖಡಕ್ಕಾಗಿ ಉಗ್ರಂ ಮಂಜುಗೆ ಉತ್ತರಿಸಿದ್ದಾರೆ. ಮಂಜು ವಾದಕ್ಕೆ ಚೈತ್ರ ತಿರುಗೇಟು ನೀಡಿದ್ದಾರೆ. Digital desk, public music.